B D A ಉತ್ತರ ವಿಭಾಗದಲ್ಲಿ ಅಧಿಕಾರಿಗಳ ಮಹಾಕಳ್ಳಾಟ. ಸರ್ಕಾರಿ ಕಡತವೇ ಮಂಗಮಾಯ ಮಾಡಿ ಆಡ್ತಿದ್ದಾರೆ ಜೂಟಾಟ. ಅಕ್ರಮ ಬಡಾವಣೆ ಎಂದು ಎ ಡಬಲ್ ಇ ಶ್ರೀಧರ್ ಕೊಟ್ಟಿದ್ರು ನೋಟಿಸ್. ಆ ಮಾಹಿತಿ ಕೇಳಿದ್ರೆ ಮುಖ ಮುಖ ನೋಡ್ತಿದ್ದಾರೆ ಆಫೀಸರ್ಸ್. ಅಂದು ಜಾಗಕ್ಕೆ ಸಂಬಂಧವೇ ಇಲ್ಲದ ಮಾರುತಿಗೌಡಗೆ ನೋಟಿಸ್ ಕೊಟ್ಟಿದ್ದೇಕೆ? ಇಂದು ಆ ಕಡತವೇ ಲಭ್ಯವಿಲ್ಲ ಎಂದು ಎ ಡಬಲ್ ಇ ರಮ್ಯಶ್ರೀ ಉತ್ತರ ಕೊಟ್ಟಿರೋದೇಕೆ? ಅಕ್ರಮ ಬಡಾವಣೆ ಮಾಡಿದವರ ರಕ್ಷಣೆಗೆ ನಿಂತ್ರ ಡಬಲ್ ಇ ಚಂದ್ರಶೇಖರ್, ರೇಣುಕಾ ಪಾಟೀಲ್. ಸರ್ಕಾರದ ಬೊಕ್ಕಸಕ್ಕೆ ಕೊಳ್ಳಿ ಇಟ್ಟು ಜೇಬು ತುಂಬಿಸಿಕೊಳ್ತಿರೋದು ಯಾರೆಲ್ಲ? ಬಿಡಿಎಯೊಳಗಿನ ಭ್ರಷ್ಟಾಸುರರು ಅತಿ ಶೀಘ್ರದಲ್ಲೇ ನಿಮ್ಮ ಅನ್ವೇಷಣೆಯಲ್ಲಿ.